ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ನೂಕು ನುಗ್ಗಲು ಮುಂದುವರಿತಾ ಇದೆ. ಕಾಲ್ತುಳಿತವೂ ಕೂಡ ಮುಂದುವರಿತಾ ಇದೆ. ಕಾಲ್ತುಳಿತದಲ್ಲಿ ನಾಲ್ವರು ಸಾವನ್ನಪ್ಪಿದ್ರೆ ಹಲವರಿಗೆ ಗಾಯವಾಗಿದೆ. ಸಾವಿನ ಸಂಖ್ಯೆ ಒಂದು ಏರಿಕೆ ಆಗಿದೆ. ಫ್ರೀ ಎಂಟ್ರಿ, ಉಚಿತ ಪ್ರ ಪ್ರವೇಶವನ್ನ ಕೊಟ್ಟಿದ್ದೆ ಅದಕ್ಕೆ ಕಾರಣ ಅಂತ ಹೇಳಲಾಗ್ತಾ ಇದೆ. ಯಲಹಂಕ ಮೂಲದ ದಿವ್ಯಾ ಸೇರಿ ಮೂವರು ಸಾವನ್ನಪ್ಪಿದ್ದಾರೆ. ವೈದೇಹಿ ಆಸ್ಪತ್ರೆಯಲ್ಲಿ ಇಬ್ಬರು ಕೊನೆ ಉಸಿರೆಳೆದಿದ್ದಾರೆ. ಅಭಿಮಾನಿಗಳನ್ನ ನಿಯಂತ್ರಿಸಲು ಲಾಠಿ ಚಾರ್ಜ್ ಮಾಡಲಾಗಿದೆ. ನಿಜಕ್ಕೂ ಕೂಡ ಇದು ಅತ್ಯಂತ ಆಘಾತ ಮತ್ತು ನೋವನ್ನು ತಂದಿರುವಂಥ ಸುದ್ದಿ. ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಈ ನಾಲ್ವರು ಸಾವನ್ನಪ್ಪಿದ್ದಾರೆ. ನೋಡಿ, ಇದು ಫ್ರೀ ಎಂಟ್ರಿ. ಫ್ರೀ ಎಂಟ್ರಿ ಅನ್ನೋ ಕಾರಣಕ್ಕಾಗಿ ಏಕಾಏಕಿಯಾಗಿ ಜನ ನುಗ್ಗಿದ್ರು. ಆಮೇಲೆ ಒಂದು ಪ್ಲಾನ್ ಇರಲಿಲ್ಲ. ನಾಳೆ ಸೆಲೆಬ್ರೇಷನ್ ಮಾಡ್ತೀವಿ ಅನ್ನುವ ನಿರ್ಧಾರವನ್ನು ತೆಗೆದುಕೊಂಡ ನಂತರದಲ್ಲಿ ಹೇಗಿರಬೇಕು ಈ ಸೆಲೆಬ್ರೇಷನ್ ಅನ್ನೋದನ್ನ ಪ್ಲಾನ್ ಇರಲಿಲ್ಲ. ಕೆಲವೊಂದು ಸಲ ಹೇಳಿದ್ರು ಮೆರವಣಿಗೆ ಇರುತ್ತೆ ಅಂತ ಹೇಳಿದ್ರು. ಆನಂತರ ಬೇಡ, ತುಂಬ ಟ್ರಾಫಿಕ್ ಜಾಮ್ ಆಗುತ್ತೆ, ಮತ್ತು ಅಭಿಮಾನಿಗಳನ್ನು ಕಂಟ್ರೋಲ್ ಮಾಡೋದು ತುಂಬ ಕಷ್ಟ ಆಗುತ್ತೆ ಅಂತ ಹೇಳಿ ಮೆರವಣಿಗೆಯನ್ನು ಕ್ಯಾನ್ಸಲ್ ಮಾಡಿಕೊಂಡ್ರು. ಆ ನಂತರದಲ್ಲಿ ವಿಧಾನಸೌಧದಲ್ಲಿ ಒಂದು ಸರ್ಕಾರ ಆಯೋಜನೆ ಮಾಡುವಂಥ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದು. ಆ ನಂತರದಲ್ಲಿ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಅದರ ಆಚರಣೆ. ಇಲ್ಲಿ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಚಿನ್ನಸ್ವಾಮಿ ಸ್ಟೇಡಿಯಂಗೆ ಪ್ರವೇಶ ಮಾಡುವಂಥ ಸಂದರ್ಭದಲ್ಲಿ ಕೆಲವಷ್ಟು ಕ್ರಮಗಳನ್ನು ತೆಗೆದುಕೊಳ್ಳಬೇಕಾಗಿತ್ತು. ಬಟ್ ಎಲ್ಲೋ ಒಂದು ಕಡೆ ಉಚಿತ ಪ್ರವೇಶದ ಕಾರಣಕ್ಕಾಗಿಯೇ ಈ ಹಂತಕ್ಕೆ ಬಂದು ಹೋಯ್ತಾ ಅಂತ ಹೇಳಿ ನೋಡ್ತಾ ಇದ್ದೀರಿ. ಅಸ್ವಸ್ಥರನ್ನ ಪೊಲೀಸರು ಹಾಗೂ ಅಲ್ಲಿರುವಂಥ ವ್ಯಕ್ತಿಗಳ ಸಹಾಯದೊಂದಿಗೆ ಸಾಗಿಸ್ತಾ ಇದ್ದಾರೆ. ಪಕ್ಕದ ವಿಜಯ್ ವಿಠಲ್ ಮಲ್ಯ ರಸ್ತೆಯಲ್ಲಿರುವಂಥ ವೈದೇಹಿ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ ತತ್ಕ್ಷಣ. ಯಾಕಂದರೆ ಹತ್ತಿರದ ಆಸ್ಪತ್ರೆ ಅದೇ ಆಗಿರುವ ಕಾರಣಕ್ಕಾಗಿ ವೈದೇಹಿ ಆಸ್ಪತ್ರೆಗೆ ಅಸ್ವಸ್ಥರನ್ನು ದಾಖಲು ಮಾಡಿದ್ದಾರೆ. ಆದರೆ ಯಾವ ಮಟ್ಟದಲ್ಲಿ ಕಾಲು ತುಳಿತ ಆಗಿದೆ ಅಂತ ಹೇಳಿದ್ರೆ ಅನೇಕ ಜನ ಪ್ರಜ್ಞೆ ಕಳೆದುಕೊಂಡಿದ್ದಾರೆ, ಉಸಿರಾಟ ನಿಲ್ಲಿಸಿದ್ದಾರೆ, ಕೆಲವೊಬ್ಬರಿಗೆ ಹಾರ್ಟ್ ಅಟ್ಯಾಕ್ ಆಗಿದೆ. ಸೊ ಹೀಗೆ ಅನೇಕ ಜನ ಅನೇಕ ಕಾರಣಗಳಿಂದಾಗಿ ಅಸ್ವಸ್ಥರಾಗಿದ್ದಾರೆ. ಅವರನ್ನು ಸಾಗಿಸುವಂಥ ಕೆಲಸ ನಡೀತಾ ಇದೆ. ಸಂಭ್ರಮದ ಮಧ್ಯೆ ಸೂತಕದ ವಾತಾವರಣ ಆಯಿತು. ಸಾವನ್ನಪ್ಪಿರುವ ನಾಲ್ವರು ಜನರ ಪೈಕಿ ಒಬ್ಬರ ಹೆಸರು ಗೊತ್ತಾಗಿದೆ, ಅದು ದಿವ್ಯಾ ಅಂತ ಹೇಳಿ. ದಿವ್ಯಾ ಅಂತ ಹೇಳಿ ಯಲಹಂಕದ ಮೂಲದವರು ಅಂತ ಗೊತ್ತಾಗ್ತಾ ಇದೆ. ದಿವ್ಯಾ ಸಾವನ್ನಪ್ಪಿದ್ರೆ ಇನ್ನೂ ಅನೇಕ ಜನ, ಅಂದರೆ ಇನ್ನೂ ಮೂವರ ಹೆಸರುಗಳು ಮತ್ತು ಅವರ ಡೀಟೇಲ್ಸ್ ಗೊತ್ತಾಗಬೇಕಾಗಿದೆ. ನೋಡಿ, ಉಸಿರಾಟ ಚೆಲ್ಲುವಂಥ ಈ ಸಂದರ್ಭದಲ್ಲಿ ತಕ್ಷಣ ಪೊಲೀಸರು ಧಾವಿಸಿದ್ದಾರೆ. ಅವರ ಎದೆಯನ್ನು ಪಂಪ್ ಮಾಡುವಂಥ, ಎದೆಯನ್ನು ಒತ್ತುವಂಥ, ಅದರ ಮೂಲಕ ಉಸಿರಾಟವನ್ನು ಮತ್ತೆ ಪುನಃ ಸ್ಥಾಪಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಕೆಲವಷ್ಟು ಬಾಯಿಯಿಂದ ಉಸಿರು ಕೊಟ್ಟು ಅವರ ಜೀವವನ್ನು ರಕ್ಷಣೆ ಮಾಡುವಂಥ ಹಂತಕ್ಕೂ ಕೂಡ ಹೋಗಿದ್ದಾರೆ. ಇದು ನಿಜಕ್ಕೂ ಕೂಡ ಈ ಸಂಭ್ರಮ ಇಂಥ ಸೂತಕ ತರುತ್ತೆ ಅಂತ ಹೇಳಿ ಯಾರೂ ಅಂದುಕೊಂಡಿರಲಿಲ್ಲ. ಅಭಿಮಾನ ಅನ್ನೋದು ನಮ್ಮ ಇತಿಮಿತಿಯಲ್ಲೇ ಇರಬೇಕು. ಆದರೆ ಇದು ಅತಿರೇಕದ ಅಭಿಮಾನವಾಗಿ ಮಾರ್ಪಟ್ಟು ಬಿಡ್ತಾ ಅಥವಾ ಈ ಹಂತಕ್ಕೆ ಬಂದು ನಿಂತು ಬಿಡ್ತಾ ಅಂತ ಹೇಳಿ ಈಗ ಪ್ರಾಣ ಕಳೆದುಕೊಂಡಿರುವಂಥ ಆಕೆಯ ಸಂಬಂಧಿಕರು ಆಕ್ರಂದನವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ವೈಫಲ್ಯಗಳನ್ನು ಈಗ ನಾವು ಪಟ್ಟಿ ಮಾಡಬಹುದು. ಏನೇನೋ ವೈಫಲ್ಯಗಳಾಗಿದೆ ಅನ್ನೋದನ್ನು ನಾವು ಈಗ ಎಣಿಸಬಹುದು. ಆದರೆ ಹೋಗಿರುವಂಥ ಜೀವ ಮತ್ತು ವಾಪಸ್ ಬರೋದಿಲ್ಲ. ಇಲ್ಲಿ ಪೊಲೀಸರ ವೈಫಲ್ಯನ, ಆಯೋಜಕರ ವೈಫಲ್ಯನ, ಅಥವಾ ಅಭಿಮಾನಿಗಳ ಅತಿರೇಕದ ವರ್ತನೆಯನ, ಇದೆಲ್ಲವೂ ಕೂಡ ನೋಡಬೇಕಾಗಿದೆ. ಕೆಲವಷ್ಟು ಜನ ಇವತ್ತು ನೋಡ್ತಾ ಇದ್ವಿ ನಾವು, ವಿಧಾನಸೌಧದ ಕಾರ್ಯಕ್ರಮವನ್ನು ನೋಡಬೇಕು ಅಂತ ಹೇಳಿ ಎದುರುಗಡೆ ಇರುವಂಥ ಹೈಕೋರ್ಟ್ ಚಾವಣಿಯ ಮೇಲೆ, ಮೇಲ್ಛಾವಣಿಯ ಮೇಲೆ ಹತ್ತಿ ನಿಲ್ಲುವಂಥ ದುಸ್ಸಾಹಸವನ್ನು ಮಾಡ್ತಾ ಇದ್ರು. ಇನ್ನು ಹೈಕೋರ್ಟ್ ಆವರಣದಲ್ಲಿರುವಂಥ ಮರಗಳ ಮೇಲೆ ಹತ್ತಿ ಆರ್ ಸಿ ಬಿ ಬಾವುಟವನ್ನು ಹಾರಿಸ್ತಾ ಇದ್ರು. ನೀನು ನೆಲದಲ್ಲಿ ನಿಂತುಕೊಂಡು ಬಾವುಟ ಬಾವುಟ ಹಾರಿಸಿದ್ರು ಕೂಡ ಅಭಿಮಾನನೇ, ಹಾರಿಸದೆ ಹೋದರೂ ಕೂಡ ಅದು ಅಭಿಮಾನನೇ. ಆದರೆ ನಾನು ಹುಚ್ಚು ಅಭಿಮಾನ, ಅಭಿಮಾನ ಇರಲಿ, ಅಂಧ ಅಭಿಮಾನ ಬೇಡ ಅಂತ ಹೇಳಿ, ಅಭಿಮಾನ ಇರಲಿ, ದುಸ್ಸಾಹಸದ ಅಭಿಮಾನ ಬೇಡ, ಅತಿರೇಕದ ಅಭಿಮಾನ ಬೇಡ, ಪ್ರಾಣ ಕಳೆದುಕೊಳ್ಳುವ ಹಂತದ ಅಭಿಮಾನ ಬೇಡ ಅಂತ ಹೇಳಿ. ಇಡೀ ಕರ್ನಾಟಕ ಸಂಭ್ರಮದಲ್ಲಿದೆ, ಆಟಗಾರರ ಸಂಭ್ರಮದಲ್ಲಿದ್ದಾರೆ, ಆರ್ ಸಿ ಬಿ ಅಭಿಮಾನಿಗಳ ಸಂಭ್ರಮದಲ್ಲಿದ್ದಾರೆ. ನೀವೆಲ್ಲರೂ ಕೂಡ ಆರ್ ಸಿ ಬಿ ಅಭಿಮಾನಿಗಳೇ. ಅಭಿಮಾನ ಅನ್ನೋದು ಈ ಹಂತಕ್ಕೆ ಬಂದು ಪ್ರಾಣವನ್ನು ಕಳೆದುಕೊಳ್ಳುವ ಹಂತಕ್ಕೆ ಬರಬಾರ್ದಾಗಿತ್ತು. ವೈಫಲ್ಯಗಳೇನಾಗಿದೆ ಸರ್ಕಾರ ನೋಡಬೇಕಾಗಿದೆ. ಇಡೀ ಬೆಂಗಳೂರಿನಲ್ಲಿ ಕಟ್ಟೆಚ್ಚರ ವಹಿಸಲಾಗಿದೆ. ಎಲ್ಲ ಕಡೆಗಳಲ್ಲೂ ಕೂಡ ಪೊಲೀಸರನ್ನು ನಿಯೋಜನೆ ಮಾಡಲಾಗಿದೆ. ಅದರಲ್ಲೂ ಹೇಳಿ ಕೇಳಿ ಚಿನ್ನಸ್ವಾಮಿ ಸ್ಟೇಡಿಯಂ ಸುತ್ತಲೂ ಕೂಡ ಹಿಂದೆಂದೂ ಕಂಡರಿಯದಂಥ ದೊಡ್ಡ ಪ್ರಮಾಣದಲ್ಲಿ ಕಟ್ಟೆಚ್ಚರ ವಹಿಸಲಾಗಿತ್ತು. ನೀವೀಗ ನೋಡ್ತಾ ಇರುವಂಥ ದೃಶ್ಯ ಇದೆಯಲ್ಲ, ಆಸ್ಪತ್ರೆಗೆ ಕರೆದುಕೊಂಡು ಹೋಗಿರುವಂಥ ದೃಶ್ಯ ಇದು. ವಿಠಲ್ ಮಲ್ಯ ರಸ್ತೆಯಲ್ಲಿರುವಂಥ ವೈದೇಹಿ ಆಸ್ಪತ್ರೆಗೆ. ಅದು ಕೂಡ ತತ್ಕ್ಷಣ ತತ್ಕ್ಷಣ ಆಂಬ್ಯುಲೆನ್ಸ್ ಬಂದಿದೆ. ಆಂಬ್ಯುಲೆನ್ಸ್ಗೆ ಸಾಗಿಸುವಂಥ ವ್ಯಕ್ತಿಗಳು ಕೂಡ ನೋಡ್ತಾ ಇದ್ದರು ಎಷ್ಟೊಂದು ವೇಗವಾಗಿ ಪ್ರಾಣವನ್ನು ಉಳಿಸೋದಿದೆಯಲ್ಲ, ಒಂದೊಂದು ಕ್ಷಣನೂ ಕೂಡ ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಪೊಲೀಸರೇ ಅವರನ್ನು ಎತ್ತುಕೊಂಡು ಹೋಗಿ ಆ ಆಂಬ್ಯುಲೆನ್ಸ್ಗಳಲ್ಲಿ ಕೂರಿಸುವಂಥ ವ್ಯವಸ್ಥೆ ಆಗಿದೆ. ಆಂಬ್ಯುಲೆನ್ಸ್ಗಳಲ್ಲಿ ಸಾಗಾಟ ಮಾಡಿ ಆಸ್ಪತ್ರೆಗೆ ದಾಖಲು ಮಾಡಿ ಚಿಕಿತ್ಸೆಯನ್ನು ಕೊಡಿಸುವಂಥ ಕೆಲಸವನ್ನು ಮಾಡಿದ್ದಾರೆ. ಇಪ್ಪತ್ತು ಜನ ಇಪ್ಪತ್ತು ಜನ ಅಸ್ವಸ್ಥಗೊಂಡಿದ್ದಾರೆ. I am very sorry, ಇಪ್ಪತ್ತು ಜನ ಅಸ್ವಸ್ಥಗೊಂಡಿದ್ದಾರೆ, ನಾಲ್ಕು ಜನ ಸಾವನ್ನಪ್ಪಿದ್ದಾರೆ. ಮೊದಲು ಒಬ್ಬ ವ್ಯಕ್ತಿ ಸಾವನ್ನಪ್ಪಿದಾಗ ಅಂದಾಗಲೇ ದೇವರೇ ಈ ಸಾವಿನ ಸಂಖ್ಯೆ ಖಂಡಿತವಾಗೂ ಕೂಡ ಹೆಚ್ಚಳ ಆಗೋದು ಬೇಡ, ಇಲ್ಲಿಗೆ ನಿಂತು ಬಿಡಲಿ ಅಂತ. ಆದರೆ ಇದು ಸಾವಿನ ಸಂಖ್ಯೆ ಕ್ಷಣ ಕ್ಷಣಕ್ಕೂ ಜಾಸ್ತಿ ಆಗ್ತಾ ಇದೆ. ಇಪ್ಪತ್ತು ಜನ ಅಸ್ವಸ್ಥಗೊಂಡಿದ್ದಾರೆ, ನಾಲ್ಕು ಜನ ಮೃತಪಟ್ಟಿದ್ದಾರೆ. ಅದರಲ್ಲಿ ಯಲಹಂಕ ಮೂಲದ ದಿವ್ಯಾ ಅಂತ ಹೇಳಿ ಒಬ್ಬ ಯುವತಿಯನ್ನು ಗುರುತಿಸಲಾಗಿದೆ. ಇನ್ನು ಅನೇಕರು ಕೂಡ ಸಾವು ಬದುಕಿನ ಮಧ್ಯೆ ಹೋರಾಟ ಮಾಡುವಂಥ ಸ್ಥಿತಿಗೆ ಬಂದಿದ್ದರು. ಆ ಸಂದರ್ಭದಲ್ಲಿ ಸ್ಥಳೀಯರು ಸಹಾಯ ಮಾಡಿದ್ದಾರೆ, ಪೊಲೀಸರು ಸಹಾಯ ಮಾಡಿದ್ದಾರೆ. ಪೊಲೀಸರ ಸಹಾಯದೊಂದಿಗೆ, ಸ್ಥಳೀಯರ ಸಹಾಯದೊಂದಿಗೆ ಜೀವ ಉಳಿಸುವಂಥ ಕೆಲಸ ನೋಡಿ, ಅವರಿಗೆ ಉಸಿರಾಟದ ಸಮಸ್ಯೆನೋ ಅಥವಾ ಹೃದಯಾಘಾತನೋ, ಹೀಗೆ ಕೈ ಉಜ್ಜೋದು, ಕಾಲು ಉಜ್ಜೋದು, ಅವರ ಎದೆ ಬಡಿತವನ್ನು ಪುನಃ ಸ್ಥಾಪಿಸೋದು, ಈ ಕೆಲಸವನ್ನು ಅಲ್ಲಿನ ಸ್ಥಳೀಯರು ಮಾಡಿದ್ದಾರೆ. ಇದರ ಜೊತೆ ಜೊತೆಗೆ ಆಸ್ಪತ್ರೆಗೆ ದಾಖಲು ಮಾಡುವಂಥ ಮತ್ತು ಮುನ್ನೆಚ್ಚರಿಕೆ ಕ್ರಮವಾಗಿ ಯಾವಾಗಲೂ ಜನಸಂದಣಿ ಪ್ರದೇಶ, ಜನದಟ್ಟಣೆ ಪ್ರದೇಶ ಅಂದಾಗ ಆ್ಯಂಬುಲೆನ್ಸ್ಗಳನ್ನು ನಿಯೋಜನೆ ಮಾಡಲಾಗುತ್ತೆ, ಅರೇಂಜ್ ಮಾಡಲಾಗುತ್ತೆ. ಯಾವುದೇ ಮ್ಯಾಚ್ ನಡೀಲಿ ಅಥವಾ ಯಾವುದೇ ಕ್ರೀಡಾಕೂಟ ನಡೀಲಿ, ಅಲ್ಲಿ ಆ್ಯಂಬುಲೆನ್ಸ್ಗಳನ್ನು ನಿಯೋಜನೆ ಮಾಡಿರ್ತಾರೆ. ತಕ್ಕ ಮಟ್ಟದ ಡಾಕ್ಟರ್ಗಳನ್ನು, ನರ್ಸ್ಗಳನ್ನು, ಪ್ರಾಥಮಿಕ ಚಿಕಿತ್ಸೆ ಕೊಡುವಂಥ ವ್ಯವಸ್ಥೆಯನ್ನು ಅಲ್ಲಿ ಮಾಡಲಾಗಿರುತ್ತೆ. ಆದರೆ ಇದು ತೀವ್ರ ಅಸ್ವಸ್ಥಗೊಂಡಾಗ ಅವರನ್ನು ತಕ್ಷಣ ಹತ್ತಿರದ